ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನಡೆವರಯ್ಯ ಒಡೆಯರು ತನು ಮನ ಧನದ ಮೇಲೆ ನುಡಿವರಯ್ಯ ಒಂದು ನಿಮಿಷ ಬಾರದಿದ್ದಡೆ ಜರಿವರಯ್ಯ ಒಡೆಯರು ಮನ ಬಂದ ಪರಿಯಲಿ ಶಿವ ಶಿವ ಅಣಿವರಯ್ಯ ಮಂಡೆಯ ನೂರಿ ಪ್ರಾಣದ ಒಡೆಯರಯ್ಯ ಕೂಡಲ ಸಂಗಮ ದೇವ ನಿಮ್ಮ ಶರಣರು. ಈ ವಚನದ ಸಾರ ಹೀಗಿದೆ. ಆಧ್ಯಾತ್ಮ ಸಾಧಕರ ಭಕ್ತಿಯನ್ನು ಸರ್ವ ರೀತಿಯಿಂದಲೂ ಪರೀಕ್ಷಿಸುವವರು ಒಡೆಯರಾದ ಶರಣರು ಹಾಗೂ ಪರಶಿವ ಸ್ವರೂಪಿಗಳಾದ ಜಂಗಮರು. ಅವರು ಭಕ್ತನ ತನು ಮನ ಧನಗಳನ್ನು ಪರೀಕ್ಷಿಸುವರಲ್ಲದೆ ಸೇವೆಯಲ್ಲಿ ಒಂದು ನಿಮಿಷ ತಡವಾದರೂ ಮನಸ್ಸಿಗೆ ಬಂದಂತೆ ಭಕ್ತನನ್ನು ನಿಂದಿಸುವರು. ಪ್ರಾಣದ ಒಡೆಯರಾದ ಶರಣರು ತಲೆಯ ಮೇಲೆ ಹೊಡೆದು ಕೂಡ ಭಕ್ತಿ ಪರೀಕ್ಷೆಯನ್ನು ಮಾಡುವರು ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಶಿವಧರ್ಮದಲ್ಲಿ ಅಧಿಕಾರವುಳ್ಳ ಅಂದರೆ ಅರ್ಹತೆಯುಳ್ಳವನಾಗಬೇಕಾದರೆ ಎಂಟು ಲಕ್ಷಣಗಳನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಅವುಗಳಲ್ಲಿ ಶಿವಭಕ್ತರಲ್ಲಿ ವಾತ್ಸಲ್ಯ, ಶಿವಪೂಜೆಗೆ ಪ್ರೋತ್ಸಾಹ, ಸ್ವಯಂ ಅರ್ಚಿಸುವುದು, ಅದಕ್ಕಾಗಿ ಶಾರೀರಿಕ ಶ್ರಮ ಎಂಬ ಮೊದಲಿನ ನಾಲ್ಕು ಲಕ್ಷಣಗಳನ್ನು ಇಲ್ಲಿ ತಿಳಿಸಲಾಗಿದೆ. ಬಂಧು ಬಾಂಧವರ ಬಗ್ಗೆ ಯಾವ ರೀತಿ ವಿಶೇಷವಾದ ಸ್ನೇಹವಿರುವುದೋ ಅದೇ ರೀತಿಯಾದ ಸ್ನೇಹವನ್ನು ಶಿವಭಕ್ತರ ಮೇಲೆ ತೋರಿಸುವುದು ಶಿವಭಕ್ತರಲ್ಲಿ ವಾತ್ಸಲ್ಯ. ತಾನು ಪೂಜೆ ಮಾಡುವಾಗ ಪೂಜಾ ಸಲಕರಣೆಗಳನ್ನು ಅತ್ಯಂತ ಕಾಳಜಿಯಿಂದ ವ್ಯವಸ್ಥೆ ಮಾಡಿಕೊಳ್ಳುವಂತೆ ಇತರರು ಮಾಡುವ ಶಿವಪೂಜೆಗೂ ಅನುಕೂಲ ಮಾಡಿಕೊಡುವುದು ಶಿವಪೂಜೆಗೆ ಪ್ರೋತ್ಸಾಹ. ತಾನು ಸ್ವತಃ ಪೂಜೆ ಮಾಡುವುದರ ಜೊತೆಗೆ ಆ ಪೂಜೆ ಸಂದರ್ಭದಲ್ಲಿ ಮತ್ತು ಪೂಜೆಗೆ ಅಣಿಗೊಳಿಸುವ ಸಂದರ್ಭದಲ್ಲಿ ಉಂಟಾಗುವ ದೈಹಿಕ ಕಷ್ಟಗಳನ್ನು ಸಹಿಸಿಕೊಳ್ಳಬೇಕು. ಶರಣು ಶರಣಾರ್ಥಿಗಳು.